ತಾಯಿ ಶಾರದೆ ಲೋಕಪೂಜಿತೆ ಜ್ಞಾನದಾತೆ ನಮೋಸ್ತುತೇ.
1957ರಲ್ಲಿ ಆರಂಭಗೊಂಡಂತಹ ಈ ಒಂದು ಸಂಸ್ಥೆ ಗತಕಾಲದ ಇತಿಹಾಸವನ್ನು ಹೊಂದಿದೆ. ಆದರೆ ಇಂದು ಮಕ್ಕಳಿಲ್ಲದೆ ಬರಿದಾಗಿ ನಿಂತಿದೆ. ಅಂತಹ ಶಾಲೆಯನ್ನು ಮತ್ತೆ ಪುನರ್ ಏನು ಆ ಉನ್ನತ ಮಟ್ಟಕ್ಕೇರಿಸಲಿಕ್ಕೋಸ್ಕರ ನಾವು ಇಂದು ಹಳೆ ವಿದ್ಯಾರ್ಥಿ ಸಂಗಮವನ್ನು ಏರ್ಪಡಿಸಿದ್ದೇವೆ. ಬಂದಂತಹ ಎಲ್ಲ ಹಳೆ ವಿದ್ಯಾರ್ಥಿಗಳಿಗೂ ಸ್ವಾಗತ. ಈ ಹಳೆ ವಿದ್ಯಾರ್ಥಿ ಸಂಘವನ್ನು ನಾವು ನಡೆಸುವುದರ ಉದ್ದೇಶ ಅಂತ ಹೇಳಿದ್ರೆ, ನಮ್ಮ ಒಂದು ಧ್ಯೇಯೋದ್ದೇಶ ವಿಷನ್ 2030. ಈ 2030 ಎನ್ನುವುದರಲ್ಲಿ ನಮ್ಮ ಶಾಲೆಗೆ ಸುಮಾರು 8.5 ಎಕರೆಗಳಷ್ಟು ಜಾಗ ಇದೆ. ಈ ಜಾಗವನ್ನು ನಾವು ಸಮತಟ್ಟುಗೊಳಿಸಿ, ಇಲ್ಲಿರುವ ಶಾಲೆಯ ಭೌತಿಕ ಸೌಕರ್ಯಗಳನ್ನು ಸುಂದರಗೊಳಿಸುವುದರೊಂದಿಗೆ ಶಾಲೆಯ ಪರಿಸರವನ್ನು ಸುಂದರಗೊಳಿಸಿ, ಶಾಲೆಯನ್ನು ಆಕರ್ಷಿತ ಅಂದರೆ ಮಕ್ಕಳು ಆಕರ್ಷಿತಗೊಳಿಸುವಂತೆ ಮಾಡುವುದು, ಅದರೊಂದಿಗೆ ಶಾಲೆಯ ಸಮಗ್ರ ಗುಣಮಟ್ಟವನ್ನು ಹೆಚ್ಚಿಸುವುದು ಮಾತ್ರವಲ್ಲದೆ ಶಾಲೆಯಲ್ಲಿ ಅನೇಕ ರೀತಿಯ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳನ್ನು ನಿರಂತರವಾಗಿ ಏರ್ಪಡಿಸುವುದು, ಹಳೆ ವಿದ್ಯಾರ್ಥಿ ಸಂಘದ ಜೊತೆಗೆ ನಿರಂತರ ಸಂಪರ್ಕವನ್ನಿಟ್ಟುಕೊಂಡು ಅವರು ಯಾವತ್ತೂ ಶಾಲೆಯಲ್ಲಿ ಬಂದು ಚಟುವಟಿಕೆಗಳನ್ನು ನಡೆಸುವಂತ ಮಾಡುವಂಥದ್ದು, ಜೊತೆಗೆ ಶಾಲೆಯನ್ನು ಉನ್ನತ ಮಟ್ಟಕ್ಕೇರಿಸಲಿಕ್ಕೆ ನಮ್ಮ ಹಳೆ ವಿದ್ಯಾರ್ಥಿಗಳಲ್ಲಿ ಇರುವಂತಹ ಅನೇಕ ಕಲಾವಿದರಾಗಿರ್ಬೋದು ಅಥವಾ ಉನ್ನತ ದರ್ಜೆಯಲ್ಲಿರುವವರು ಶಾಲೆಯ ಮಕ್ಕಳಿಗೆ ವಿವಿಧ ತರಬೇತಿಗಳನ್ನು ನೀಡುವಂಥದ್ದು. ಇದರೊಂದಿಗೆ ಶಾಲೆಯ ಈಗ ಉಪಯೋಗ ಶೂನ್ಯವಾದಂತಹ ಕಟ್ಟಡಗಳ, ಶಿಥಿಲಾವಸ್ಥೆಯಲ್ಲಿರುವಂತಹ ಕಟ್ಟಡಗಳನ್ನು ತೆರವುಗೊಳಿಸಿ ನೂತನ ಸುಸಜ್ಜಿತವಾದ ಕಟ್ಟಡಗಳನ್ನು ನಿರ್ಮಿಸುವುದು, ಇವೆಲ್ಲ ಉದ್ದೇಶಗಳನ್ನಿಟ್ಟುಕೊಂಡು ನಾವು ಈ ಒಂದು ಪೂರ್ವ ವಿದ್ಯಾರ್ಥಿ ಸಂಗಮವನ್ನು ಏರ್ಪಡಿಸಿದ್ದೇವೆ. ಹಂತ ಹಂತವಾಗಿ ಈ ಯೋಜನೆಗಳನ್ನು ಮಾಡುವ ಮೂಲಕ ಶಾಲೆಯನ್ನು ಉತ್ತಮ ಸಮಗ್ರ ಗುಣಾತ್ಮಕ ಶಿಕ್ಷಣವನ್ನಾಗಿ ಬದಲಾಯಿಸುವುದು ಎನ್ನುವ ಯೋಜನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ.